ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ಮಾಹಿತಿಯ ವಿಚಾರವಾಗಿ ನಾವು ನೋಡ್ತಕ್ಕಂಥದ್ದು ನೋಡಿ, ಈ ಸರ್ವೇ ಸಾಮಾನ್ಯವಾಗಿ ರಾಹುಕಾಲದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬಾರ್ದು ಅಂತ ಇದೆ. ಆದರೆ ರಾಹುಕಾಲದಲ್ಲಿ ಈ ದೇವತೆಯನ್ನು ಪೂಜೆ ಮಾಡೋದ್ರಿಂದ ರಾಹುವಿನ ದೋಷ ನಿವಾರಣೆ ಆಗ್ತದೆ. ಇದು ಅಷ್ಟೇ ಸತ್ಯ ಕೂಡ. ಖಂಡಿತ ನಿಮಗೆ ರಾಹುಕಾಲ ನಿಷಿದ್ಧ, ರಾಹುಕಾಲದ ಬಗ್ಗೆ ನಿಮಗೆ ಒಂದು ಎಪಿಸೋಡೇ ಮಾಡ್ತೀನಿ. ರಾಹುಕಾಲ, ಈ ಗುಳಿಕ ಕಾಲ, ಈ ಯಮಗಂಡಕ ಕಾಲದ ಬಗ್ಗೆ ಒಂದು ಎಪಿಸೋಡೇ ಮಾಡಿಬಿಡ್ತೀನಿ. ಯಾಕೆ ರಾಹುಕಾಲ ನಿಷಿದ್ಧ ಮಾಡಿದ್ರು, ಯಾಕೆ ಯಮಗಂಡ ಕಾಲದಲ್ಲಿ ಸಮಸ್ಯೆಯನ್ನು ಮಾಡಿದ್ರು, ಯಾವ ಗ್ರಹಗಳು ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ, ಹಾಗೆ ಗುಳಿಕ ಕಾಲವನ್ನು ಯಾವ ಗ್ರಹ ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರವನ್ನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ನಾನು ತರಿಸ್ತೀನಿ. ಇನ್ನೊಂದು ಎಪಿಸೋಡ್ ಮಾಡಿಕೊಡ್ತೇನೆ ನಿಮಗೆ. ಈ ದಿನ ಅದರ ಮಹತ್ವ ಹೇಗಿರ್ತಕ್ಕಂಥದ್ದಿರುತ್ತೆ ಅದನ್ನು ತಿಳಿಸ್ಕೊಡ್ತೇನೆ. ಹಾಗೆ ಈ ದಿನದ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಮುಖ್ಯ ಮಾಹಿತಿಗೆ ಬರೋಣಂತೆ ನೋಡ್ಕೊಂಬರೋಣ. ಇವತ್ತು ಶುಕ್ರವಾರ ಪಂಚಾಂಗವನ್ನು ಪಠಣೆ ಮಾಡೋಣ. ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು 9:18 ಕೂಡ. ಹಾಗೆ ತದನಂತರ ನವಮಿ ತಿಥಿ ಪ್ರಾರಂಭ ಆಗ್ತದೆ. ಪ್ರೀತಿ ಯೋಗ ಇರ್ತಕ್ಕಂಥದ್ದು, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಮೃಗಶಿರ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 11:03 ಮಧ್ಯಾಹ್ನ 12:33. ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ 3:31 5:01. ಗುಳಿಕ ಕಾಲ ಬೆಳಗ್ಗೆ 8:05 ಬೆಳಗ್ಗೆ 9:34. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 9:01 9:48 ಕೂಡ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ 1:42 2:29 ಉತ್ತಮ ಸಮಯವಲ್ಲ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮೃಗಶಿರ ನಕ್ಷತ್ರದಲ್ಲಿ, ಕುಜನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಒಂದು ಶುಭ ಅಶುಭಗಳು ಯಾರಿಗೆ ಇರ್ತಕ್ಕಂಥದ್ದು ನಾವು ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ನೋಡಿ. ಮೇಷರಾಶಿಯವ್ರಿಗೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ತಮ್ಮ ಪ್ರಯತ್ನದಿಂದ ಲಾಭವನ್ನು ಮಾಡ್ತಾರೆ. ಸ್ವಲ್ಪ ಮಟ್ಟಿಗೆ ಆತಂಕದ ವಾತಾವರಣ ಅಥವಾ ಚೂರು ಈ ಭಯದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಆದರೂ ಸಹಿತವಾಗಿ ತೃತೀಯ ಭಾವ ತಮ್ಮ ಶಕ್ತಿಯ ಪ್ರದರ್ಶನದಿಂದ ಸಕಲವನ್ನು ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಿದೆ. ಹಾಗೆ ತಾವು ಅತಿಯಾದಂಥ ಆತ್ಮವಿಶ್ವಾಸವನ್ನು ಅತಿಯಾಗಿ ಇಟ್ಕೋಬೇಡಿ, ಒಂದು ಮಾಡ್ರೇಟಲ್ಲಿ ಇಟ್ಕೊಂಡು ಈ ದಿನ ಕೆಲಸವನ್ನು ಮಾಡಿ. ಈ ದಿನ ತಮ್ಮ ಪ್ರಯತ್ನದ ಮೂಲಕ ಜಯವನ್ನು ಸಾಧಿಸ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಕೂಡ ಸಮಾಧಾನದ ವಾತಾವರಣ ನಿಮಗೆ ಶುಭವನ್ನು ತರುತ್ತೆ. ಹಾಗೆ ವೃಷಭ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ವೃಷಭ ರಾಶಿಯವರಿಗೆ ಸಣ್ಣ ಪುಟ್ಟ ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಬರುತ್ತೆ, ಆದರೆ ಧನಲಾಭ ಅಂತೂ ಖಂಡಿತ ಇದೆ. ಮ್ಯಾಕ್ಸಿಮಮ್ ನಿಮ್ಮ ಒಂದು ಎಫರ್ಟಿಂದ ಧನವನ್ನು ಅಂದರೆ ಹಣವನ್ನು ಸಂಪಾದಿಸ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಆದರೆ ಉಳಿಯೋದು ಕಷ್ಟ ಆಗಿರೋದ್ರಿಂದ ಸಾಧ್ಯವಾದರೆ ನೀವು ಈ ದಿನ ನಿಮ್ಮ ಯಾರಿಗಾದರೂ ಸ್ವಲ್ಪ ಮಟ್ಟಿಗೆ ಕೆಂಪು ಕಲ್ಸಕ್ಕರೆಯನ್ನು ಹಂಚ್ತಕ್ಕಂಥ ಕೆಲಸ ಮಾಡಿ ವೃಷಭ ರಾಶಿಯವರಿಗೆ ಒಳ್ಳೆಯದಾಗುತ್ತೆ ಕೂಡ, ಹಣ ಉಳಿಯುತ್ತೆ. ಮಿಥುನ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ಫಲ. ಆದರೆ ಕೋಪವನ್ನು ಮಾಡ್ಕೋಬೇಡಿ, ಒಳ್ಳೆಯದಿದೆ. ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ. ಮ್ಯಾಕ್ಸಿಮಮ್ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ, ರ್ಯಾಪಿಡಾಗಿ ಕೆಲಸ ಇರ್ತಕ್ಕಂಥದ್ದಿರುತ್ತೆ, ಆರೋಗ್ಯ ಶುಭ ಇರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳು ಶುಭ ಇರುತ್ತೆ. ಆದರೆ ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡ್ಕೊಳ್ತಿದ್ರೆ ಇವೆಲ್ಲ ಉಲ್ಟಾ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕವಾದಂಥ ಒಲವುಗಳು ನಿಮಗೆ ಶುಭವನ್ನು ತರ್ತದೆ. ಆಧ್ಯಾತ್ಮಿಕ ಒಲವು, ರಾಯರ ಆರಾಧನೆ ಶುಭ ತರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇದೆ, ಅದನ್ನು ಸದುಪಯೋಗ ಮಾಡಿಕೊಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಲಾಭ ಹಾಗೆ ನಷ್ಟ ಎರಡೂ ಕೂಡ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ, ಮುಂಗೋಪ ಕಮ್ಮಿ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಕೂಡ ನಿಮ್ಮ ಈ ದಿನ ತುಂಬ ಹಾರ್ಡಾಗಿ ವರ್ಕ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ, ಲಾಭ ಬರ್ತದೆ, ಹಾಗೆ ಉಳಿತಕ್ಕಂಥದ್ದು ಕೂಡ ಕಷ್ಟ ಆಗುತ್ತೆ. ತೊಗರಿ ಬೇಳೆಯನ್ನು ದಾನ ಮಾಡಿ. ಓಂ ಅಂಗಾರಕಾಯ ನಮಃ ಮಂತ್ರವನ್ನು ಹೇಳಿ ಶುಭ ಆಗ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಅದ್ಭುತವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಾ. ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯವಾಗಿರ್ತಕ್ಕಂಥ ಪ್ರೇರಿತವಾಗಿ ಒಳ್ಳೆಯ ಒಂದು ಅಲಂಕಾರವನ್ನು ಮಾಡ್ತಕ್ಕಂಥದ್ದು ಕೂಡ ಸಿಂಹರಾಶಿಯವರಿಗೆ ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಸಿಂಹರಾಶಿಯವರಿಗೆ ಲಾಭದ ಒಂದು ದಿನ ಕೂಡ ನಾವು ನೋಡ್ತೀವಿ, ಒಳ್ಳೆಯದಿದೆ ಕೂಡ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ನೋಡ್ತೀವಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಹೆಸರು, ಕೀರ್ತಿ, ಪ್ರತಿಷ್ಠೆ, ತಮ್ಮ ಒಂದು ನಿಗೂಢ ಸ್ವಭಾವದಿಂದ ತಾವು ನಿಮ್ಮ ಹೆಸರನ್ನು ಒಂದು ಪ್ರತಿಷ್ಠೆಯಾಗಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಸಣ್ಣ ಪುಟ್ಟ ವ್ಯಾಜ್ಯಗಳು ಕಾಣಿಸಿದ್ರೂ ಕೂಡ ಅದನ್ನು ನಿಮ್ಮ ಅಧಿಕಾರದ ಒಂದು ಬಲದಿಂದ ಉಪಶಮನ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಈ ದಿನ ಸಮಾಧಾನದ ವಾತಾವರಣ ನಿಮ್ಮನ್ನು ಶುಭತ್ವ ತರುತ್ತದೆ. ಇಲ್ಲಾಂದರೆ ಸಣ್ಣ ಪುಟ್ಟ ವ್ಯಾಜ್ಯಗಳು ಸಾರ್ವಜನಿಕರೊಟ್ಟಿಗೆ ಅಥವಾ ಸ್ವಲ್ಪ ನಿಮ್ಮ ನೆರೆಯವರೊಟ್ಟಿಗೆ ಸಣ್ಣ ಪುಟ್ಟ ವ್ಯಾಜ್ಯಗಳು ತೋರಿಸ್ತದೆ. ಆದರೂ ಕೂಡ ಈ ದಿನ ಒಳ್ಳೆಯದಿದೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅಹಂ ಕಡಿಮೆ ಮಾಡಿಕೊಂಡು ಕೆಲಸದಲ್ಲಿ ಪ್ರವೃತ್ತರಾಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆದಿದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರು ತೋರಿಸ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ. ತುಲಾರಾಶಿಯವರಿಗೆ ನೋಡಿ, ನೀವು ಒಂದು ಸಂಧಾನದ ಮೂಲಕ ಒಂದು ಸಂಬಂಧಗಳು, ಒಡಂಬಡಿಕೆಗಳು ಕೂಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇತ್ಯರ್ಥಗಳು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಂಧಾನ ಅಂದರೆ ನಿಮ್ಮ ಸಾಂಸಾರಿಕ ಜೀವನದ ಸಣ್ಣ ಪುಟ್ಟ ಗಲಾಟೆಗಳಿತ್ತು, ಸಂಧಾನ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ ತುಲಾರಾಶಿಯವ್ರಿಗೆ. ಪ್ರಯಾಣ ಹಾಗೆ ಲಾಭ ಇರ್ತಕ್ಕಂಥ ದಿನ ಸಹಿತವಾಗಿ ಹೌದು, ಮ್ಯಾಕ್ಸಿಮಮ್ ಒಳ್ಳೆದಿದೆ, ಶುಭ ಆಗಲಿ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಇಲ್ಲಾಂದರೆ ಸಣ್ಣ ಪುಟ್ಟ ವ್ಯಾಜ್ಯಗಳು ಸಂಗಾತಿಯೊಟ್ಟಿಗೆ ನಡೀತಕ್ಕಂಥದ್ದಿರುತ್ತೆ, ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸುತ್ತೆ. ಒಂದಲ್ಲ ಒಂದು ತರಲೆ ತಾಪತ್ರಯ ಬರುತ್ತೆ, ಬಿ ಕೇರ್ಫುಲ್. ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಭಾಳ ಮುಖ್ಯ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರು ಸ್ವಲ್ಪ ವಸ್ತುಗಳ ಬಗ್ಗೆ ಎಚ್ಚರ, ಅನ್ವಾಂಟೆಡ್ ಆಗಿ ಖರ್ಚುಗಳು ಜಾಸ್ತಿ ಬರ್ತದೆ. ಸಾಧ್ಯವಾದಷ್ಟು ಕೂಡ ಈ ದಿನ ನಿಮ್ಮ ವಸ್ತು ಹಾಗೆ ಬೇರೆಯವರನ್ನು ನಂಬಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸೋದ್ರಿಂದ ಎಚ್ಚರಿಕೆಯನ್ನು ಇರಬೇಕು. ನೀವು ಯಾವುದೇ ಒಂದು ವ್ಯಕ್ತಿಯ ಜೊತೆ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ ಅಂದಾಗ ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ಮಟ್ಟಿಗೆ ಶುಭತ್ವ ಜಾಸ್ತಿ, ಶುಭತ್ವ ಇರ್ತಕ್ಕಂಥದ್ದು ನಾನು ನೋಡಿದ್ವಿ. ಸ್ವಲ್ಪ ನಷ್ಟ ಹಾಗೆ ಶುಭ ಇರ್ತಕ್ಕಂಥದ್ದು ರ್ಯಾಪಿಡಾಗಿ ನಡೀತಕ್ಕಂಥ ಸಾಧ್ಯತೆ ಬರ್ತದೆ. ಹಾಗೆ ಮಕರ ರಾಶಿಯವರ ಫಲಾಫಲ ಇರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ತಮ್ಮ ಕೆಲಸದ ಪ್ರವೃತ್ತಿಯ ವಿಚಾರದಲ್ಲಿ ಏಳಿಗೆ ಜಾಸ್ತಿ ಆಗ್ತದೆ, ಲಾಭ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರದಲ್ಲಿ ಅಥವಾ ಸೈಟ್ ಖರೀದಿಯ ವಿಚಾರದಲ್ಲಿ ಲೋನು ಪಡಿತಕ್ಕಂಥ ಸಾಧ್ಯತೆ, ಲೋನಿನಿಂದ ಒಂದು ಅಭಿವೃದ್ಧಿ ಆಗ್ತಕ್ಕಂಥ ಸಾಧ್ಯತೆಯೂ ಕೂಡ ಬರ್ತದೆ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಮ್ಯಾಕ್ಸಿಮಮ್ ನಿಮ್ಮ ಕೆಲಸ ಕಾರ್ಯಗಳು ಶುಭವನ್ನು ತರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಸೈಟ್ ಖರೀದಿ ಯೋಗ ಕೂಡ ಈ ದಿನ ತೋರಿಸುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ ನೋಡಿ. ಕುಂಭರಾಶಿಯವರಿಗೆ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರುತ್ತೆ, ಅಧಿಕ ಆದಂಥ ವ್ಯಾಮೋಹಗಳು ಜಾಸ್ತಿ ಬರುತ್ತೆ, ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥ ಒಂದು ಸ್ಥಾನ, ಆಧ್ಯಾತ್ಮಿಕವಾದಂಥ ಒಲವುಗಳು, ಚೆನ್ನಾಗಿ ಕೆಲಸಗಳು ನಡೀತಕ್ಕಂಥದ್ದು ಇರ್ತದೆ. ನಿಮ್ಮ ಒಂದು ಮುಂದಾಳತ್ವದ ಪ್ರಯತ್ನದಿಂದ ಮ್ಯಾಕ್ಸಿಮಮ್ ಇದು ಆಧ್ಯಾತ್ಮಿಕವಾದಂಥ ಒಲವುಗಳ ಜೊತೆ ದೇವಸ್ಥಾನ ನಿರ್ಮಾಣ ಮಾಡ್ತಕ್ಕಂಥ ಐಡಿಯಾನು ಕೂಡ ನಿಮಗೆ ಜಾಸ್ತಿ ಬರ್ತದೆ.
ಮ್ಯಾಕ್ಸಿಮಮ್ ಈ ದಿನ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದಷ್ಟೇ ಮುಖ್ಯ. ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆದರೂ ಕೂಡ ಅವರ ಒಂದು ಬುದ್ಧಿಶಕ್ತಿಯ ಪ್ರಮಾಣದಿಂದ ಅದನ್ನು ಸರಿದೂಗಿಸ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಒಳ್ಳೇದು ಕೂಡ ಇದೆ. ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯರಿಗೆ ವಾಹನದ ವಿಚಾರದಲ್ಲಿ ಎಚ್ಚರ. ಬಟ್ ಬೇರೆ ವಿಚಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಇರುತ್ತೆ. ಹಾಗೆ ಭೂಮಿಯ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರದಲ್ಲಿ ಸ್ವಲ್ಪ ಕೋಪಗಳನ್ನು ತೋರಿಸ್ತಕ್ಕಂಥದ್ದು, ಅಣ್ಣ ತಮ್ಮರ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಅದರ ಬಗ್ಗೆ ಒಂಚೂರು ಎಚ್ಚರಿಕೆ ವಹಿಸ್ಕೊಳ್ಳಿ. ಮಿಕ್ಕ ವಿಚಾರಗಳು ತುಂಬ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಕೋಪ ಉಪಶಮನ ಬಹಳ ಮುಖ್ಯ. ವಿದ್ಯಾರ್ಥಿಗಳು ಕೂಡ ಶುಭತ್ವ ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ಮೀನರಾಶಿಯವ್ರಿಗೂ ಶುಭತ್ವ ಜಾಸ್ತಿ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ಹಾಗೆ ನೋಡಿ, ಇವತ್ತು ಅಷ್ಟಮಿ ಇರ್ತಕ್ಕಂಥದ್ದು 8 ಗಂಟೆ 9 ಗಂಟೆ 18 ನಿಮಿಷದವರೆಗೂ. ನಿಮ್ಮ ಆಸೆ ಆಕಾಂಕ್ಷೆಗಳಾಗಿರ್ಬೋದು, ಅನೇಕ ರೀತಿಯಾದಂಥ ಕಷ್ಟಗಳಾಗಿರ್ಬೋದು, ರಾಹುವಿನಿಂದ ಸಮಸ್ಯೆಗಳು ಬರ್ತಾ ಇದೆ ಅಂದಾಗ ಏನಾದರೂ ಒಂದು ಮಾಟ ಮಂತ್ರ ಅಥವಾ ಏನಾದರೂ ತಲೆನೋವು ತುಂಬ ಜಾಸ್ತಿ ಇದೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಿದೆ, ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದೆ, ಅಥವಾ ಒಂದಲ್ಲ ಒಂದು ತಾಪತ್ರೆಗಳು ರಾಹುವಿಂದ ಸಮಸ್ಯೆ ಬರ್ತಾ ಇದೆ ಅಂದಾಗ ನಿನ್ನ ಜಾತಕದಲ್ಲಿ ಕೆಲವರು ಅವ್ರು ಹೇಳ್ತಾರೆ, ಅಮ್ಮ ಸರ್ಪದೋಷ ಇದೆ, ಸರ್ಪ ಸಂಸ್ಕಾರ ಮಾಡಬೇಕು. ನೀವೇನು ಮಾಡಿದರೂ ಪರವಾಗಿಲ್ಲ, ರಾಹು ಕಾಲದಲ್ಲಿ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ದುರ್ಗಾ ತತ್ವ ಇರತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಅಥವಾ ಮನೆಯಲ್ಲೇ ಕೂತ್ಕೊಂಡು ದುರ್ಗಾ ಮಂತ್ರಗಳು, ದುರ್ಗಾ ಚಾಲೀಸ ಅಥವಾ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಬ್ಯೂಟಿಫುಲ್ಲಾಗಿ ವರ್ಕ್ ಆಗುತ್ತೆ. ಇದಕ್ಕಿನ್ನ ಪರಿಹಾರಗಳು ನಿಮ್ಮ ಜೀವಮಾನದಲ್ಲೇ ಬೇಡ. ಎಷ್ಟು ಕೂಡ ಈ ಥರದ ಸ್ತೋತ್ರಗಳನ್ನು ನೀವು ಪಠಣೆಯನ್ನು ಮಾಡ್ತಿರೋ ಈ ಒಂದು ಅಷ್ಟಮಿ ತಿಥಿ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಭಾಳ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ರಾಹುವಿನ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ, ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.